ಸಮಾರಂಭ. ಈ ಸಮಾರಂಭದ ವೇದಿಕೆ ಮೇಲೆ ಉಪಸ್ಥಿತರಿರುವ, ಅಂದರೆ ಈಗಾಗಲೇ ನಮ್ಮ ಮಾಜಿ ಶಾಸಕರಾಗಿರ್ತಕ್ಕಂಥ ಶ್ರೀಕಾಂತ್ ಕುಲಕರ್ಣಿ ಅವರು ಹೇಳಿದ ಹಾಗೆ ಸಮಯದ ಅಭಾವ ಇರುವುದರಿಂದ ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಗಣ್ಯಮಾನ್ಯ ಹಿರಿಯರಲ್ಲಿ, ಶಾಸಕರಲ್ಲಿ ಶರಣಾರ್ಥಿಗಳನ್ನ ಹೇಳ್ತಾ ಮತ್ತು ವೇದಿಕೆ ಮೇಲೆ ಉಪಸ್ಥಿತರಿರುವಂಥ ಎಲ್ಲ ಮಾತೆಯರಿಗೂ ಕೂಡ ಶರಣಾರ್ಥಿಗಳನ್ನ ಹೇಳಿ, ಜೊತೆಗೆ ಈ ಒಂದು ಸಮಾರಂಭಕ್ಕೆ ಸಮಯ ಬಹಳ ಹೆಚ್ಚು ಕಡಿಮೆ ಆದರೂ ಕೂಡ ಬಂದು ಪಾಲ್ಗೊಂಡು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಯಾವತ್ತೂ ಜಮಖಂಡಿಯ ಹಿರಿಯರೇ ಹಾಗೂ ಮಾತೆಯರೇ, ಮುದ್ದು ಮಕ್ಕಳೇ, ತಮ್ಮ ಅಂತರಾತ್ಮದಲ್ಲಿ ಬೆಳಗುವಂಥ ಪರಮ ಜೊತೆಗೆ ಶರಣಾರ್ಥಿಗಳನ್ನ ಹೇಳಿ, ಅದರ ವಿಶೇಷವಾಗಿ ನಮ್ಮ ಜಮಖಂಡಿ ಎಲ್ಲ ಸುದ್ದಿ ಮಾಧ್ಯಮದ ಎಲ್ಲ ಪ್ರತಿನಿಧಿಗಳಿಗೂ ಕೂಡ ನಾನು ಶರಣಾರ್ಥಿಗಳನ್ನ ಹೇಳ್ತಾ, ಜೊತೆಗೆ ಇವತ್ತು ನಮ್ಮ ಶ್ರೀಕಾಂತ್ ಅವರು ಬಹಳ ಜವಾಬ್ದಾರಿಯಿಂದ ಇವತ್ತೊಂದು ನ್ಯೂಸ್ ಚಾನೆಲನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರಥಮದಲ್ಲಿ ಶುಭವನ್ನು ಕೋರಿ, ವಿಶೇಷವಾಗಿ ತಮಗೆಲ್ಲ ಗೊತ್ತಿರುವ ಹಾಗೆ ಭಾರತ ದೇಶ ಬಹಳ ಶ್ರೇಷ್ಠವಾಗಿರ್ತಕ್ಕಂಥ, ಇಡೀ ವಿಶ್ವದಲ್ಲಿ ಒಂದು ಆಧ್ಯಾತ್ಮಿಕತೆಯನ್ನು ಒಳಗೊಂಡಿರ್ತಕ್ಕಂಥ ದೇಶ ಅಂತಂದರೆ ಅದು ಭಾರತ ದೇಶ ಅಂತಕ್ಕಂಥದ್ದು ಕೂಡ ನಾವೆಲ್ಲ ತಿಳ್ಕೊಂಡು ಬಂದಿದ್ದೀವಿ. ಆದರೂ ಕೂಡ ಇವತ್ತಿನ ಪರಿಸ್ಥಿತಿಗಳು ಭಾರತದ ದೇಶದ್ದು ಹೇಗೆ ಆಗಿದೆ ಅನ್ನೋದಕ್ಕೆ ಕೆಲವಷ್ಟು ಸಾಕಷ್ಟು ಉದಾಹರಣೆಗಳು ತಾವೆಲ್ಲ ಕೇಳ್ತಾ ಬಂದಿದ್ದೀರಿ. ಏನಾಗಿತ್ತು ಅಂತಂದರೆ, ಜಪಾನ್ದವರು ಒಂದು ಮಷೀನನ್ನು ಕಂಡು ಹಿಡಿದಿದ್ರಂತೆ. ಎಂತಹ ಮಷೀನು ಅಂತಂದರೆ, ಕಳ್ಳರನ್ನು ಹಿಡಿಯುವಂತಹ ಒಂದು ಮಷೀನ್ ಕಂಡು ಹಿಡಿದಿದ್ರು ಅಂತ ಜಪಾನ್ದವರು. ಆ ಜಪಾನ್ದವರು ಎಲ್ಲಿ ಪ್ರಾರಂಭ ಮಾಡಿದ್ರಲ್ಲ, ಎಲ್ಲಿ ಫ್ಯಾಕ್ಟ್ರಿ ಸ್ಟಾರ್ಟ್ ಆಯ್ತಲ್ಲ, ಅಲ್ಲೇನೋ ಅದನ್ನು ಚಾಲೂ ಮಾಡಿದ್ರಂತ, ಅಲ್ಲಿ 50 ಜನ ಕಳ್ಳರು ಸಿಕ್ಕೊಂಡ್ರು. 50 ಜನ ಅಲ್ಲೇ ಸಿಕ್ಕೊಂಡ್ರಂತ. ಮತ್ತು ಅದನ್ನು ತೊಗೊಂಡು ಬಂದು ನಮ್ಮ ದೇಶಕ್ಕೆ ತೊಗೊಂಡ್ಬರ್ಬೇಕಲ್ಲ. ನಮ್ಮ ದೇಶದ ಪ್ರಧಾನಮಂತ್ರಿಗಳು ಏನು ಮಾಡಿದ್ರು, ನಮ್ಮ ದೇಶದಲ್ಲಿ ಸ್ವಲ್ಪ ಜನ ಕಳ್ಳರದಾರ, ಅವ್ರು ಹಿಡಿಬೇಕು ಅಂತೇಳಿ ಆ ಯಂತ್ರವನ್ನು ತಗೊಂಡು ಅಲ್ಲಿಂದ ಏರ್ಪೋರ್ಟಿಗೆ ಬಂದ್ರಂತ. ಏರ್ಪೋರ್ಟ್ನ್ಯಾಗ 100 ಜನ ಕಳ್ಳರು ಸಿಕ್ಕರಂತ. ಮತ್ತು ಅಲ್ಲಿಂದ ಏನು ನಾವು ಈ ವಿಮಾನದ ಮೂಲಕ ಭಾರತದ ದೇಶಕ್ಕೆ ತೊಗೊಂಡು ಬಂದ್ರಂತ. ಯಂತ್ರವನ್ನು ತಗೊಂಡು ಬಂದ 10 10 ನಿಮಿಷದೊಳಗೆ ಯಂತ್ರ ಗಪ್ಪಾಗಿತ್ತಂತ. 10 10 ನಿಮಿಷದಲ್ಲಿ ಅದೇನ ಕಂಡು ಹಿಡಿಯುವಂಥ ಯಂತ್ರ ಗಪ್ಪಾಗಿಬಿಟ್ಟಿತ್ತು. ಅಂದ್ರೆ ಅಂತಹ ಪರಿಸ್ಥಿತಿಗಳು ಇವತ್ತು ನಮ್ಮ ಭಾರತ ದೇಶದಲ್ಲಿ ಅದಾವೆ. ಇನ್ನೊಂದು ಇದೇ ಸಂದರ್ಭದಲ್ಲಿ ನಾನು ಹೇಳಬೇಕಾದದ್ದು ಈ ಮತ್ತೊಂದು ಏನು ವಿಚಾರ ಅಂತಂದರೆ, ಹೀಗೆ ಸ್ವಲ್ಪ ವಿನೋದಕ್ಕೆ ಹೇಳ್ತಿರ್ತೀವಿ, ಮೂರು ದೇಶದ ಪ್ರಧಾನಮಂತ್ರಿಗಳು ಕೂಡಿದ್ರಂತ.
ಅವಾಗ ಅಮೇರಿಕದವರು, ಜಪಾನ್ದವರು ಮತ್ತು ಇಂಡಿಯಾದವರು, ಅಮೇರಿಕದವರು ಪ್ರಧಾನಮಂತ್ರಿ ಕೇಳಿದ್ರು, ನನ್ನ ದೇಶದಲ್ಲಿ ಭ್ರಷ್ಟಾಚಾರ ಯಾವಾಗ ನಿರ್ಮೂಲನೆ ಆಗ್ತೈತಿ ಅಂತ. ಅವಾಗ ಇನ್ನೂ 50 ವರ್ಷ ಕಾಯಬೇಕು ಅಂತ ಅಂದ್ರೆ ದೇವರಿಗೆ. ಅವಾಗ ದೇವರಿಗೆ ಕೇಳಿದಾಗ ದೇವರು 50 ವರ್ಷ ಕಾಯಬೇಕಪ್ಪ ಅಂತಂದ್ರಂತೆ. ನೆಕ್ಸ್ಟ್ ಇನ್ನೊಂದು ಜಪಾನ್ದವರು ಕೇಳಿದ್ರು ಪ್ರಧಾನಮಂತ್ರಿ ದೇವರಿಗೆ, ನನ್ನ ದೇಶದ ಯಾವಾಗ ಭ್ರಷ್ಟಾಚಾರ ನಿರ್ಮೂಲನೆ ಆಗ್ತೈತಿ ಅಂತಂದಾಗ ಜಪಾನ್ ದೇಶದಲ್ಲಿ ಹೇಳಿದ್ರಂತೆ ದೇವರ, ಇನ್ನೂ 80 ವರ್ಷ ಕಾಯಬೇಕು ಅಂತಂದು. ಅವಾಗ ಅಮೇರಿಕದ ದೇಶದ ಪ್ರಧಾನಮಂತ್ರಿ ಕಣ್ಣಾಗ ನೀರು ಬಂದು, ಆಮೇಲೆ ಜಪಾನ್ ಪ್ರಧಾನಮಂತ್ರಿ ಕಣ್ಣಾಗ ನೀರು ಬಂದು. ಆದರೆ ಇನ್ನೊಂದು ಏನಾಯಿತು ಅಂತಂದ್ರೆ, ಭಾರತ ದೇಶದ ಪ್ರಧಾನಮಂತ್ರಿಗಳು ಕೇಳಿದ್ರಂತ, ನನ್ನ ದೇಶದಾಗ ಯಾವಾಗ ಭ್ರಷ್ಟಾಚಾರ ನಿರ್ಮೂಲನೆ ಅಂತಂದಾಗ ಭಗವಂತನ ಕಣ್ಣಾಗ ನೀರು ಬರಕಂತ, ಭಗವಂತನ ಕಣ್ಣಾಗ ನೀರು ಬರಕಂತ. ಯಾಕಂತಂದ್ರೆ ನಿರ್ಮೂಲನೆ ಆಗಲಾರದ ಪರಿಸ್ಥಿತಿ ಭಾರತ ದೇಶದಲ್ಲಿ ಐತಿಪ್ಪ ಅನ್ನುವಂಥ ಲೆಕ್ಕದಾಗ ಐತಿ ಅಂತಕ್ಕಂಥ ವಿಚಾರವನ್ನು ಅವರು ಹೇಳಿದ್ರಂತೆ. ಆದರೂ ಕೂಡ ನಾವು ಇವತ್ತು ನಮ್ಮ ದೇಶ, ನಮ್ಮ ಸಂಸ್ಕೃತಿ ಪರಂಪರೆಯನ್ನು ನಾವೆಲ್ಲ ಶ್ರೇಷ್ಠ ಅಂತ ನಾವು ಅನ್ಕೊಂಡು ಬರ್ತೀವಿ. ಆದರೆ ನಮ್ಮ ನಮ್ಮ ದೇಶದೊಳಗೆ ನಾವೇ ನಮ್ಮ ದೇಶದ ವಿರುದ್ಧವಾಗಿದ್ದೀವಿ, ದೇಶದ ವಿರುದ್ಧವಾಗಿ ನಾವೇ ನಡೀತಾ ಇದ್ದೀವಿ. ನಮ್ಮ ಸಂಸ್ಕೃತಿ ಪರಂಪರೆಯನ್ನು ನಾವೇ ಹಾಳು ಮಾಡ್ತಾ ಇದ್ದೀವಿ. ಇದೇ ರೀತಿ ಮುಂದುವರಿತು ಅಂತಂದರೆ ಭಾರತ ದೇಶ ವಿಶ್ವಗುರು ಆಗುವುದು ಕನಸು ಕಾಣುವಂಥ ಪರಿಸ್ಥಿತಿಗಳು ಬರ್ತಾವೆ. ಅದಕ್ಕಾಗಿ ಎಲ್ಲರೂ ಕೂಡ ಒಗ್ಗಟ್ಟಾಗಿರ್ಬೇಕು. ಭಾರತ ದೇಶದಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬ ಪ್ರಜೆಯೂ ಕೂಡ ದೇಶಕ್ಕೆ ಬಹಳಷ್ಟು ಮಹತ್ವವನ್ನು ಕೊಡಬೇಕು. ನಮ್ಮ ಜಾತಿ, ನಮ್ಮ ಧರ್ಮ, ಮತ, ಪಂಥ ಏನೇ ಇದ್ರೂ ಕೂಡ ನಮ್ಮ ಮನೆಗೆ ಮಾತ್ರ ಸೀಮಿತ ಇರಬೇಕು. ನಾವು ಹೊರಗೆ ಹೆಜ್ಜೆ ಇಟ್ಟಿವು ಅಂತಂದರೆ ಭಾರತೀಯರು ಅಂತಕ್ಕಂಥ ಮನೋಭಾವನೆ ನಮಗೆ ಬೆಳೀತು ಅಂತಂದರೆ ನಮ್ಮ ಭಾರತ ದೇಶ ವಿಶ್ವಗುರು ಆಗೇ ಆಗತ್ತೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿಕೆ ನಾನು ಬಯಸ್ತೇನೆ. ಇವತ್ತು ನಮ್ಮ ಶಾಸಕರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಶ್ರೀಕಾಂತ್ ಕುಲಕರ್ಣಿ ಅವರು ಹೇಳಿದ ಹಾಗೆ ಒಂದು ನಾಲ್ಕನೇ ಸ್ತಂಭ ಅಂತಂದರೆ ಮಾಧ್ಯಮ. ಯಾಕಂದರೆ ಇವತ್ತು ದೇಶ ಭಾಳಷ್ಟು ಅಭಿವೃದ್ಧಿಯನ್ನು ಏನಾದರೂ ಭಾರತ ದೇಶ ಹೊಂದಿದೆ ಅಂತಂದರೆ ಅದರ ಸಿಂಹಪಾಲು ಯಾರಿಗೆ ಸಲ್ತಾ ಇದೆ ಅಂತಂದರೆ ಅದು ಮಾಧ್ಯಮ ಮಿತ್ರರಿಗೆ ಅಂತ ಹೇಳಿ ನಾನು ಬಹಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಂತಹ ಒಂದು ಜವಾಬ್ದಾರಿಯನ್ನು ಇವತ್ತು ನಮ್ಮ ಶ್ರೀಕಾಂತ್ ಮಠಪತಿಯವರು ಜವಾಬ್ದಾರಿ ತಗೊಂಡು ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಜಮಖಂಡಿಲಿರ್ತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು, ನಾವು ಕೆಲವೊಂದಿಷ್ಟು ಕಡೆ ನೋಡ್ತಾ ಇದ್ದೀವಿ, ಎಲ್ಲೆಲ್ಲೂ ಸ್ವಲ್ಪ ಕುಂದು ಕೊರತೆಗಳನ್ನು ಕಾಣ್ತಾ ಇದ್ದೀವಿ ಮಾಧ್ಯಮ ಮಿತ್ರರಲ್ಲಿ. ನಾವೆಲ್ಲರೂ ಕೂಡ ಒಗ್ಗಟ್ಟಾದರೆ ನಮ್ಮ ಜಮಖಂಡಿಯನ್ನು ಒಂದು ಮಾದರಿ ನಗರವನ್ನಾಗಿ ನಾವೆಲ್ಲರೂ ಕೂಡ ಮಾಡ್ಬೋದು ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ಈ ಭಾಗದಲ್ಲಿ ಒಂದು ಒಳ್ಳೆಯ ಆಧ್ಯಾತ್ಮಿಕತೆಗೆ ಒಂದು ಹೆಸರುವಾಸಿಯಾಗಿರ್ತಕ್ಕಂಥ ಜಮಖಂಡಿ. ಯಾಕಂದರೆ ನಾವು ಸಾಕಷ್ಟು ನೋಡ್ತಾ ಇರ್ತೀವಿ, ಜಮಖಂಡಿ ಒಳಗೆ ಒಂದು ಬ್ಯಾನರ್ ತಳಗಿಡಿತು ಅಂದ್ರೆ ಮತ್ತೊಂದು ಬ್ಯಾನರ್ ಸ್ಟ್ಯಾಂಡ್ ಆಗೇ ಇರ್ತದೆ. ಯಾಕಂದರೆ ಮತ್ತೊಂದು ಕಾರ್ಯಕ್ರಮವು ಚಾಲೂ ಅವೇ ಇರ್ತವೆ. ಅಷ್ಟು ಒಂದು ಧಾರ್ಮಿಕತೆಗೂ ಏನು ಕಡಿಮೆ ಇಲ್ಲ, ಸಾಮಾಜಿಕಕ್ಕೂ ಕೂಡ ಏನು ಕಡಿಮೆ ಇಲ್ಲ. ಅದರ ಜೊತೆಗೆ ಅತೀ ದಾನ ಧರ್ಮವನ್ನು ಮಾಡ್ತಕ್ಕಂತಹ ದಾನಿಗಳು ಈ ಭಾಗದಲ್ಲಿ ಎಲ್ಲಾದರೂ ಅದಾರ ಅಂತಂದರೆ ಅದು ಜಮಖಂಡಿಯಲ್ಲಿ ಅಂತ ಹೇಳಿ ನಾನು ಭಾಳಷ್ಟು ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಶ್ರೀಕಾಂತ್ ಕುಲಕರ್ಣಿ ಅವರು ಕೂಡ ಅವರ ಒಂದು ಅಧಿಕಾರದ ಸಮಯದಲ್ಲಿ ಕೂಡ ಸಾಕಷ್ಟು ಸೇವೆಗಳನ್ನು ಮಾಡಿದ್ದಾರೆ. ಈ ಭಾಗಕ್ಕೊಂದು ಹೆಸರುಳಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ಹಾಗಾಗಿ ಸಾಧನೆ ಅನ್ನೋದು ಹೇಗೆ ಅಂತಂದರೆ, ನಾವು ಇರುವಾಗ, ಅಧಿಕಾರ ಇರುವಂಥ ಸಂದರ್ಭದಲ್ಲಿ ನಮ್ಮ ಕೈಲಾದಷ್ಟು ನಾವು ಸೇವೆಯನ್ನು ನಾವು ಮಾಡಬಹುದು. ಪ್ರಾಮಾಣಿಕತೆಯನ್ನು ಮಾಡಿದ್ದೇ ಆದರೆ ನಾವು ಶಾಶ್ವತವಾಗಿ ಜನರ ಮನಸ್ಸಿನಲ್ಲಿ ಉಳಿತೀವಿ ಅನ್ನೋದಕ್ಕೆ ಅವರು ಕೂಡ ಒಂದು ಉದಾಹರಣೆ. ಹಾಗಾಗಿ ಇವತ್ತು ಜಮಖಂಡಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ರಾಜಕೀಯ ಮುತ್ಸದ್ದಿಗಳಾಗಿರ್ಬೋದು, ಮಠಾಧೀಶರಾಗಿರ್ಬೋದು, ಎಲ್ಲರೂ ಕೂಡ ಸಾಮಾಜಿಕಕ್ಕೆ ಹೆಚ್ಚು ಮಹತ್ವವನ್ನು ತಾವೆಲ್ಲ ಕೊಡ್ತಾ ಬಂದಿದ್ದೀರಿ ಅಂತೇಳಿ. ವಿಶೇಷವಾಗಿ ನಮ್ಮ ಭಾಗದಲ್ಲಿ ನಮಗೆಲ್ಲ ಗೊತ್ತಿದೆ, ನಮ್ಮ ಜಮಖಂಡಿ ಯಾವಾಗೂ ಜಿಲ್ಲೆ ಆಗಬೇಕಾಗಿತ್ತು. ಬಹಳ ದಿವಸದಿಂದ ಅದು ಉಳಿದಿದೆ. ಹಾಗಾಗಿ ನಾವು ಹೆಚ್ಚಿಗೆ ಜವಾಬ್ದಾರಿ ತಗೊಂಡು ನಮ್ಮೆಲ್ಲ ಮಾಧ್ಯಮ ಮಿತ್ರರು ತಮ್ಮ ಸಹಾಯ ಸಹಕಾರ ಬಹಳ ಮುಖ್ಯ ಇದೆ. ಜಮಖಂಡಿ ಜಿಲ್ಲೆ ಆಗಬೇಕು, ಸಾವಳಗಿ ತಾಲೂಕು ಆಗಬೇಕು ಅನ್ನೋದು, ಮಾಲಿಪುರ ಆಗಲಿ, ತಾಲೂಕು ಆಗಲಿ, ಇವತ್ತು ಸಾವಳಗಿ ಆಗಲಿ, ಸಾಕಷ್ಟು ಇದು ಉತ್ತರ ಕರ್ನಾಟಕದಲ್ಲಿ ಅದು ವಿಶೇಷವಾಗಿ ಜಮಖಂಡಿ ಜಿಲ್ಲಾ ಆಯಿತು ಅಂತಂದರೆ ನಮ್ಮ ಭಾಗದಲ್ಲಿರ್ತಕ್ಕಂಥ ಮಾಲಿಪುರ ಆಗಿರ್ಬೋದು, ಜೊತೆಗೆ ಸಮೀಪದಲ್ಲಿರ್ತಕ್ಕಂಥ ಸಾವಳಗಿ ಆಗಿರ್ಬೋದು, ಅವು ಕೂಡ ತಾಲೂಕು ಆಗ್ತವೆ. ಅದಕ್ಕಾಗಿ ತಾವೆಲ್ಲರ ಸಹಾಯ ಸಹಕಾರವನ್ನು ಕೊಟ್ಟಿದ್ದೇ ಆದರೆ ಮುಂದೆ ಬರುವಂಥ ದಿನಗಳಲ್ಲಿ ನಾವು ಕೂಡ ನಿಮ್ಮ ಜೊತೆಗೆ ಎಲ್ಲ ನಮ್ಮ ಜಮಖಂಡಿ ತಾಲೂಕಿನ ಎಲ್ಲ ಮಠಾಧೀಶರು ನಿಮ್ಮ ಜೊತೆಗೆ ಇರ್ತೀವಿ. ಜೊತೆಗೆ ಎಲ್ಲ ನಮ್ಮ ಪಕ್ಷದವರು, ಯಾಕಂದರೆ ಇವತ್ತು ಆ ಪಕ್ಷ ಈ ಪಕ್ಷ ಅನ್ನೋದಿಲ್ಲ, ಯಾವ ಜಾತಿ ಮತ ಪಂಥ ಇಲ್ಲ. ನಾವು ಜಮಖಂಡಿ ಕ್ಷೇತ್ರವನ್ನು ಉತ್ತಮವಾದ ಕ್ಷೇತ್ರವನ್ನಾಗಿ ನಾವೆಲ್ಲರೂ ಕೂಡ ಮಾಡೋಣ ಅಂಥೇಳಿ ಈ ಸಂದರ್ಭದಲ್ಲಿ ತಿಳಿಪಡಿಸಿ, ಇವತ್ತು ನಮ್ಮ ಶ್ರೀಕಾಂತ್ ಅವರು ಬಹಳ ಜವಾಬ್ದಾರಿಯಿಂದ ಇವತ್ತು ಈ ಒಂದು ಚಾನಲನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಈಗಾಗಲೇ ಅವರಿಗೆಲ್ಲ ಕಿವಿ ಮಾತುಗಳನ್ನು ಎಲ್ಲರೂ ಹೇಳಿದ್ದಾರೆ. ಯಾಕಂದರೆ ಮಾಧ್ಯಮ ಅಂತಂದರೆ ಅದು ಒಂದು ಬಹಳ ಕಠಿಣವಾಗಿರ್ತಕ್ಕಂಥ ಕಷ್ಟ ಕಾರ್ಯವಾಗಿರ್ತಕ್ಕಂಥ ಕೆಲಸ ಅದು. ಯಾಕಂದರೆ ಎಲ್ಲರೂ.